ನೋಡಿ, ಈ ಗಿಡದ ಪರಿಚಯ ಉಂಟಾ? ಕೆಲವರಿಗೆ ಗೊತ್ತಿರ್ಬೋದು ಇದು ಎಂತ ಅಂತ ಹೇಳಿ. ನೋಡಿ, ಓ ಇದು ಹೂವೆಲ್ಲ ಬಿಟ್ಟದ್ದು.
ಇದು ಎಕ್ಕದ ಗಿಡ ನೋಡಿ, ಇದರಲ್ಲಿ ಹೂ ನೋಡಿ, ಹೂ ಬಿಟ್ಟಿದ್ರು ನೋಡಿ, ಈ ರೀತಿ ಹೂ ಬಿಡ್ತದೆ. ಇದರೊಂದು ಬಿಳಿ ಬರ್ತದೆ, ಅದು ಭಾರಿ ಒಳ್ಳೇದು ಮನೆಯಲ್ಲಿದ್ರೆ. ಇದು ಎಲ್ಲಿ ಗಿಡ ಉಂಟು ಅಲ್ಲಿ ನೀರು ನಾವು ಬೋರ್ ತೆಗಿತೇವೆ ನೋಡಿ, ಬೋರ್ ತೆಗೆದು ಜಾಸ್ತಿ ನೀರು ಸಿಗ್ತದೆ ಅಂತೆ ಹಿರಿಯರೆಲ್ಲ ಹೇಳ್ತಾ ಇದ್ರು ನೋಡಿ. ಈ ರೀತಿ ಗಿಡ ಉಂಟು.
ಇದು ನೀಲಿ, ಇದು ನೇರಳೆ, ಇದೇ ರೀತಿಯಲ್ಲಿ ಬಿಳಿದು ಬರ್ತದೆ.
ನೇರಳೆದು ಮತ್ತೆ
ಮತ್ತೆ ಮದ್ದಿಗೆ ಕೂಡ ತುಂಬಾ ಒಳ್ಳೇದಂತೆ.
ಅದು ಇದ್ರ ಇದು ಮಧ್ಯೆ ಕೂಡ ಅದೇ, ಇದರ ಬೇರು ಎಲ್ಲ ಕಷಾಯ ಮಾಡಿ ಕುಡಿಲಿಕ್ಕೆ ಶುಗರ್ ಇದ್ದವರಿಗೆಲ್ಲ ಕಡಿಮೆ ಆಗ್ತದೆ ಅಂತೆ. ಮರ ಉಂಟಲ್ಲ, ಇದರ ಬೇರು. ಈ ಮರದ ಬುಡದಲ್ಲಿ ಬೋರ್ ತೆಗೆದ್ರೆ ನೀರು ಜಾಸ್ತಿ ಸಿಗ್ತದೆ ಅಂತೆ. ಒಂದು ನಾವು ಬೋರ್ ತೆಗೆದ ಇದರ ಹತ್ತಿರದಲ್ಲಿ ನೋಡಿ, ನಮ್ಗೆ ಸಹ ನಾಲ್ಕು ಇಂಚು ನೀರುಂಟು ನಮ್ಮ ಬೋರಲ್ಲಿ.
ಓ ಅಲ್ಲಿ ಓ ಅಲ್ಲಿ
ನೋಡಿ ಇಲ್ಲಿ ಕಾಣ್ತಾ ಉಂಟಾ ನಿಮ್ಗೆ? ಅಲ್ಲಿ
ಅದು ನೀಲಿ ಪ್ಲಾಸ್ಟಿಕ್ ಮುಚ್ಚಿದ್ದೇವಲ್ಲ ಅದು. ಹಾಗೆ ನೋಡಿ, ಇಲ್ಲಿ ಹೇಳ್ತಾರೆ ಹಾಗೆ ಬೋರುನ ಬೋರು ಎಲ್ಲದು ನೀರು ಜಾಸ್ತಿ ಸಿಗ್ತದೆ ಅಂತ ಇದ್ರ ಹತ್ರ, ಇದ್ರ ಬುಡದಲ್ಲಿ ತೆಗೆದ್ರೆ. ಮತ್ತೆ ಗೊತ್ತಿಲ್ಲ ನಿಜವಾ ಅಂತ ಹೇಳಿ, ಅವತ್ತಿನವರ ನಂಬಿಕೆ. ಎಕ್ಕದ ಗಿಡ ಮನೆಯಲ್ಲಿದ್ರೆ ಭಾರಿ ಒಳ್ಳೇದು ಆ ಜಾಗದಲ್ಲಿ, ನಿಮ್ಮ ಮನೆ ಎದುರು ಅಥವಾ ಸೈಡ್. ಇದು ನಮ್ಮ ಮನೆ ಎದುರು ಇರುದು.
ನಾವು ನೆಟ್ಟದಲ್ಲ, ಅದೇ ಆದದ್ದು, ಅದೇ ಆಗ್ಬೇಕಂತೆ. ನೆಟ್ಟರೆ ಕೂಡ ಆಗ್ತದೆ, ಅದೇ ಆದ್ರೆ ಭಾರಿ ಒಳ್ಳೇದು.